ನಮಸ್ತೆ ಕರುನಾಡಿಗೆ, welcome back to YouTube channel Karunadu First Samachara. ಕೇಂದ್ರ ಸರ್ಕಾರವು ದೇಶದ ಆರ್ಥಿಕತೆಗಾಗಿ, ದುರ್ಬಲ ಜನರಿಗಾಗಿ ವಿವಿಧ ರೀತಿಯಲ್ಲಿ ವಿವಿಧ ಯೋಜನೆಗಳನ್ನು ನಡೆಸುತ್ತಾನೆ ಬರುತ್ತದೆ. ಈಗ ಇನ್ನೊಂದು ಬಾರಿ ಕೇಂದ್ರ ಸರ್ಕಾರ ಇನ್ನೊಂದು ಯೋಜನೆಯನ್ನು ಜಾರಿ ಮಾಡಿದೆ. ಈ ಯೋಜನೆಯಲ್ಲಿ ಸುಮಾರು ಅಂದರೆ 15 ಲಕ್ಷದವರೆಗೆ ಸಾಲ ಸಿಗುತ್ತೆ. ಅದು ಅರ್ಜಿ ಹಾಕಿದರೆ ಮಾತ್ರ. ಈ ಅರ್ಜಿಗೆ ಯಾವುದೇ ಗ್ಯಾರಂಟಿ ಕೂಡ ಬೇಕಾಗಿಲ್ಲ. ಇದೊಂದು ಪ್ರಧಾನ ಮಂತ್ರಿ ಮುದ್ರಾ ಯೋಜನೆ ಅಂದ್ಬಿಟ್ಟು ಈ ಯೋಜನೆಯ ಮುಖಾಂತರ ಕೇಂದ್ರ ಸರ್ಕಾರವು ದೇಶದ ಆರ್ಥಿಕತೆಯನ್ನು ದುರ್ಬಲ ಜನರಿಗಾಗಿ ವಿವಿಧ ರೀತಿಯಲ್ಲಿ ಯೋಜನೆಗಳನ್ನು ನಡೆಸುತ್ತಿದೆ. ಈ ಯೋಜನೆಯ ಮುಖಾಂತರ ಜನರಿಗೆ ಸಹಾಯ ಮಾಡೋದು ಮತ್ತು ಜನರ ಜೀವನ ಶೈಲಿಯನ್ನು ಉನ್ನತಿ ಮಾಡುವುದು ಈ ಯೋಜನೆಯ ಉದ್ದೇಶವಾಗಿದೆ. ಇದರ ಹೆಸರು ಪ್ರಧಾನ ಮಂತ್ರಿ ಮುದ್ರಾ ಯೋಜನೆ. ಈ ಯೋಜನೆಯಿಂದ ತಮ್ಮ ವ್ಯವಹಾರಗಳನ್ನು ಪ್ರಾರಂಭಿಸಲು ಅಥವಾ ವ್ಯವಹಾರಗಳನ್ನು ವಿಸ್ತರಣೆ ಮಾಡಲು ಬಯಸುವ ವ್ಯಕ್ತಿಗಳಿಗೆ ಇದು ಒಂದು ಪ್ರಮುಖ ಯೋಜನೆಯಾಗಿದೆ ಎಂದು ಹೇಳಬಹುದು. ಈ ಯೋಜನೆಯ ಮುಖಾಂತರ ಅರ್ಹ ಜನರಿಗೆ ಖಾತರಿ ಇಲ್ಲದೆ ಸಾಲವನ್ನು ನೀಡಲಾಗುತ್ತದೆ. ಈ ಯೋಜನೆಯಲ್ಲಿ ಒಟ್ಟು ಮೂರು ರೀತಿಯಾಗಿ ಸಾಲ ದೊರೆಯುತ್ತದೆ: ಶಿಶು ಸಾಲ, ಕಿಶೋರ ಸಾಲ ಮತ್ತು ತರುಣ ಸಾಲ. ಶಿಶು ಸಾಲದಲ್ಲಿ ಪ್ರಾರಂಭ ಮತ್ತು ಹೊಸ ವ್ಯವಹಾರಗಳಿಗೆ 50,000ವರೆಗೆ ಸಾಲವನ್ನು ಕೊಡಲಾಗುತ್ತದೆ. ಹಾಗೆ ಕಿಶೋರ ಸಾಲದಲ್ಲಿ ಸ್ಥಾಪಿತ ಸಣ್ಣ ಉದ್ಯೋಗಗಳಿಗೆ 50,000ದಿಂದ 5 ಲಕ್ಷದವರೆಗೆ ಸಾಲ ಕೊಡಲಾಗುತ್ತದೆ. ತರುಣ ಸಾಲದಲ್ಲಿ ಹೆಚ್ಚು ಜಾಸ್ತಿ ಉದ್ಯಮ ಹೊಂದಿದರೆ 5 ಲಕ್ಷದಿಂದ 10 ಲಕ್ಷದವರೆಗೆ ಸಾಲ ನೀಡಲಾಗುತ್ತದೆ. ಹಾಗೆ ಈ ಯೋಜನೆಯಲ್ಲಿ ವಿಶೇಷತೆ ಏನೆಂದರೆ ಯಾವುದೇ ಗ್ಯಾರಂಟಿಯ ಅಗತ್ಯವಿರುವುದಿಲ್ಲ. ಹಾಗೆ ಹೆಚ್ಚು ಹೆಚ್ಚು ಜನರಿಗೆ ಅಗತ್ಯವಿರುವಂತಹ ಹಣವನ್ನು ಪಡೆಯಲು ಅನುಮತಿ ಮಾಡಿಕೊಡಲಾಗುತ್ತದೆ. ಹಾಗೆ ಈ ಯೋಜನೆಯಲ್ಲಿ ಬಡ್ಡಿ ದರ ಕೂಡ ಕಡಿಮೆ ಸಿಗುತ್ತದೆ. ಈ ಯೋಜನೆಯಲ್ಲಿ ಸಾಮಾನ್ಯವಾಗಿ 9ರಿಂದ 12% ವರೆಗೆ ಬಡ್ಡಿ ಇರುತ್ತದೆ. ಇದು ಸಾಲಗಾರರಿಗೆ ಹೆಚ್ಚು ಪರಿಣಾಮಕಾರಿ ಆಗಿರುವುದಿಲ್ಲ. ಈ ಯೋಜನೆಗೆ ಯಾರು ಅರ್ಹರು ಅಂದರೆ ತಮ್ಮ ವ್ಯಾಪಾರವನ್ನು ಪ್ರಾರಂಭಿಸಲು ಅಥವಾ ವಿಸ್ತರಿಸಲು ಬಯಸುವ ಸಣ್ಣ ಅಂಗಡಿದಾರರು ಮತ್ತು ವ್ಯಾಪಾರ ಮಾಲೀಕರು ಈ ಯೋಜನೆಯ ಲಾಭ ಪಡೆದುಕೊಳ್ಳಬೇಕಾಗಿದೆ. ಮಗು ಕೂಡ ಏನಾದರೂ ಸಾಲಕ್ಕಾಗಿ ಅರ್ಜಿ ಸಲ್ಲಿಸಬೇಕಾದರೆ ಹತ್ತಿರದ ಬ್ಯಾಂಕ್ಗಳಿಗೆ ಭೇಟಿ ನೀಡಿ. ಹಾಗೆ ಅನೇಕ ಬ್ಯಾಂಕುಗಳಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಸೌಲಭ್ಯ ಕೂಡ ನೀಡಿರುತ್ತದೆ. ಇಲ್ಲಿಗೆ ಈ ವಿಡಿಯೋವನ್ನು ಮುಕ್ತಾಯ ಮಾಡುತ್ತಿದ್ದೇನೆ. ಈ video ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ.